Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಿಮಗೆ ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನೋಟಿಫಿಕೇಶನ್ ಸಿಗುತ್ತೆ. ಸೊ ನಿಮಗೆ ಅಪ್ ಟು ಡೇಟ್ ಇನ್ಫಾರ್ಮೇಷನ್ ಇರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋಗಳನ್ನು ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಿರೋ ಸಬ್ಸ್ಕ್ರೈಬರ್ಸಿಗೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ತಿಂಗಳ ಭವಿಷ್ಯದ ಸೀರೀಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಕನ್ಯಾ ರಾಶಿಯವರಿಗೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಭವಿಷ್ಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸೂರ್ಯ ತಿಂಗಳ ಪೂರ್ತಿ ನಿಮಗೆ ಒಂದು ಮತ್ತು ಎರಡನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದೆರಡೂ ಒಳ್ಳೆ ಶುಭ ಗೋಚಾರ ಅಲ್ಲ. ಸೊ ಒಂದನೇ ಮನೆಯಲ್ಲಿ ಗೋಚಾರ ಮಾಡುವಾಗ ಸ್ವಲ್ಪ ಬಾಡಿ ಹೀಟ್ ಜಾಸ್ತಿ ಇರುತ್ತೆ, ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಕಾಡುವ ಸಾಧ್ಯತೆ ಇರುತ್ತೆ, ಕಣ್ಣಿನ ಸಮಸ್ಯೆಗಳು ಕಾಣಿಸಿಕೊಳ್ಳುವ ಚಾನ್ಸಸ್ ಇರುತ್ತೆ. ಹೀಟ್ ಜಾಸ್ತಿಯಾಗಿ ಕಣ್ಣು ಉರಿ ಬರುವಂಥದ್ದಿರ್ಬೋದು, ಕಂಪ್ಯೂಟರ್ ಅಂದರೆ ಡಿಜಿಟಲ್ ಸ್ಟ್ರೈನ್ ಆಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಕಣ್ಣಿನಲ್ಲಿ ಆಲ್ರೆಡಿ ಏನಾದರೂ ಸಮಸ್ಯೆ ಇದ್ದರೆ ಪರೀಕ್ಷೆ ಮಾಡಿಸ್ಕೊಳ್ಳೋದು ತುಂಬ ಉತ್ತಮ ಅಂತ ಹೇಳ್ತೀನಿ. ಮತ್ತು ಸ್ವಲ್ಪ ಅಗ್ರೆಸಿವ್ ಆಗಿರ್ತೀರಿ, ಸಿಟ್ಟಿನಿಂದ ವರ್ತಿಸುವಂಥ ಸಾಧ್ಯತೆ ಇರುತ್ತೆ, ಸ್ಟ್ರೆಸ್ಡ್ ಆಗಿರುವ ಸಾಧ್ಯತೆ ಇರುತ್ತೆ, ಕೇರ್ಫುಲ್ ಆಗಿರಿ. ಇನ್ನು next second half of the month ಅಲ್ಲಿ ಎರಡನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ನಿಮ್ಮ ಮಾತಿನಲ್ಲಿ ಸ್ವಲ್ಪ ಅಥಾರಿಟೇಟಿವ್ ಟೋನ್ ಇರುತ್ತೆ. ನಿಮ್ಮ ಮಾತು ಸಿಂಪಲ್ ಆಗಿ ಇರ್ಬೋದು, ಬಟ್ ನೀವು ಹೇಳಿದ ರೀತಿ ನೋವು ಉಂಟು ಮಾಡೋ ಚಾನ್ಸಸ್ ಇರುತ್ತೆ ಆಪೋಸಿಟ್ ಪರ್ಸನ್ಗೆ. ಎಸ್ಪೆಷಲಿ ನಿಮ್ಮ ತಂದೆ ತಾಯಿಯ ಜೊತೆ ಸ್ವಲ್ಪ ವಾಗ್ವಾದ ಆಗುವ ಸಾಧ್ಯತೆ ಇರುತ್ತೆ. ತಂದೆ ತಾಯಿಯ ಬಿಸ್ನೆಸ್ ಅಥವಾ ಫ್ಯಾಮಿಲಿ ಬಿಸ್ನೆಸ್ ಯಾರು ಕಂಟಿನ್ಯೂ ಮಾಡ್ತಾ ಇದ್ದೀರಿ, ಸ್ವಲ್ಪ ಲಾಸಸ್ ಆಗುವ ಸಾಧ್ಯತೆ ಇದೆ. ಕೇರ್ಫುಲ್ ಆಗಿರಿ, ಎಕ್ಸ್ಟ್ರಾವೆಗೆಂಟ್ ಆಗಿ ಇನ್ವೆಸ್ಟ್ ಮಾಡಕ್ಕೆ ಹೋಗಬೇಡಿ, ಯೋಚನೆ ಮಾಡದೆ ಇನ್ವೆಸ್ಟ್ ಮಾಡಕ್ಕೆ ಹೋಗಬೇಡಿ. ಮತ್ತು ಸ್ವಲ್ಪ ಸಿಟ್ಟಿನಿಂದ ಆಡಿದ ಮಾತಿನಿಂದ ಸೇವ್ ಮಾಡಿದ ಉಳಿಸಿದ್ದ ಹಣದ ಖರ್ಚು ಆಗುವ ಸಾಧ್ಯತೆ ಇದೆ. ಸೊ ಸಿಟ್ಟಿನಿಂದ ವರ್ತಿಸಿ ಅನವಶ್ಯಕ ತೊಂದರೆಗಳನ್ನ ತಲೆ ಮೇಲೆ ತಂದ್ಕೊಂಬೇಡಿ. ಇನ್ನು ನೆಕ್ಸ್ಟು ಬುಧ ನಿಮಗೆ ಹತ್ತನೇ ತಾರೀಕಿನವರೆಗೂ ಒಂದನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಶುಭ ಗೋಚಾರ ಅಲ್ಲ. ಆಲ್ರೆಡಿ ಸೂರ್ಯ ಒಂದನೇ ಮನೆಯಲ್ಲಿದ್ದಾನೆ, ಜೊತೆಯಲ್ಲಿ ಬುಧ ಇದ್ದಾಗ ಬುಧಾದಿತ್ಯ ಯೋಗ ಆಗತ್ತೆ. ಬುಧಾದಿತ್ಯ ಯೋಗ ಒಳ್ಳೆಯ ಯೋಗವೇ, ಆದರೆ ಬುಧಾದಿತ್ಯ ಯೋಗದ ಸೈಡ್ ಎಫೆಕ್ಟ್ಸ್ ಏನು ಅಂತಂದ್ರೆ ನನಗೆಲ್ಲ ಗೊತ್ತು ಅನ್ನೋ ಅಹಂಕಾರ ಬರುತ್ತೆ. ಆ ಅಹಂಕಾರ ನಿಮ್ಮಲ್ಲಿ ಕಾಣಿಸುವ ಸಾಧ್ಯತೆ ಇರುತ್ತೆ. ಅದು ಅಕ್ಟೋಬರ್ ಹತ್ತನೇ ತಾರೀಕಿನವರೆಗೂ. ಸೊ ನೀವು ಹೇಗೆ ಮಾತಾಡ್ತೀರಿ ಅನ್ನೋದು ಕೇರ್ಫುಲ್ ಆಗಿರಿ. ಮತ್ತು ನೀವೊಬ್ಬರೇ ನಾಲೆಜಬಲ್ ಅಲ್ಲ, ಬೇರೆಯವರಿಗೆ ನಿಮಗಿನ್ನ ಕಡಿಮೆ ವಯಸ್ಸಿನವ್ರು ಇರ್ಬೋದು, ನಿಮಗಿನ್ನ ಸ್ಟೇಟಸ್ ಕಮ್ಮಿ ಇರೋರಿಗೂ ನಾಲೆಜ್ ಇರುತ್ತೆ, ಎಕ್ಸ್ಪರ್ ಅಂದರೆ ಎಕ್ಸ್ಪೀರಿಯನ್ಸ್ಡ್ ನಾಲೆಜ್ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಗಮನ ಕೊಡಿ, ಬೆಲೆ ಕೊಡಿ, ಗೌರವ ಕೊಡಿ. ನನಗೆ ಎಲ್ಲ ಗೊತ್ತು ಅಂದ್ರೂ ಪರವಾಗಿಲ್ಲ, ಅವ್ರನ್ನ ಸಂಯಮದಿಂದ ಕೇಳಿಸ್ಕೊಳ್ಳೋದನ್ನ ಮಾಡಿ, ಅವರಿಂದ ನಿಮ್ಗೇನೋ ಒಂದು ಹೊಸ ವಿಷಯ ಗೊತ್ತಾಗತ್ತೆ. ಇನ್ನು ಹತ್ತನೇ ತಾರೀಕಿನಿಂದ ಮೂವತ್ತನೇ ತಾರೀಕಿನವರೆಗೂ ಬುಧ ನಿಮಗೆ ಎರಡನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಶುಭ ಗೋಚಾರ ಅಂತ ಹೇಳ್ಬೋದು. ಆದಾಯದಲ್ಲಿ ವೃದ್ಧಿ ಆಗತ್ತೆ, ಸೇವಿಂಗ್ಸ್ ಮಾಡ್ಕೋಬಹುದು. ಮತ್ತು ವಿಪರೀತ ಖರ್ಚಾಗ್ತಿದ್ರೆ ಅದಕ್ಕೆ ಕಡಿವಾಣ ಹಾಕುವಂತ ಸಾಧ್ಯತೆ ಇರುತ್ತೆ. ಲೆಕ್ಕ ಇಡ್ತೀರಿ ಕರೆಕ್ಟಾಗಿ. ಸೂರ್ಯ ಎರಡನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾಗ ಖರ್ಚು ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಆದರೆ ಬುಧ ಅಲ್ಲಿಗೆ ಬಂದು ಜೊತೆಯಲ್ಲಿ ಕೂತ್ಕೊಂಡಾಗ ಇದು ಅನವಶ್ಯಕ ಖರ್ಚಿದೆ ಅಂತ ಹೇಳಿ ನಿಮಗೆ ತೋರಿಸ್ಕೊಟ್ಟು ಅದನ್ನ ಕಡಿವಾಣ ಹಾಕ್ಸ್ತಾನೆ. ಅದೇ ಬುಧನ ಬೆನಿಫಿಟ್ಸು. ಫಸ್ಟ್ ಆಫ್ ಆಲ್ ಕನ್ಯಾ ರಾಶಿಯವರು ಲೆಕ್ಕ ಹಾಕೋದ್ರಲ್ಲಿ ಎಕ್ಸ್ಪರ್ಟು. ಅವರು ಬುಧನ ಆಧಿಪತ್ಯದಲ್ಲೇ ಇರುವ ರಾಶಿ. ಇನ್ನು ನೆಕ್ಸ್ಟು ಕುಜ ನಿಮಗೆ ತಿಂಗಳು ಪೂರ್ತಿ ಹತ್ತು ಮತ್ತೆ ಹನ್ನೊಂದನೇ ಮನೆಯಲ್ಲಿ ಗೋಚಾರ ಮಾಡ್ತಾ ಒಳ್ಳೆ ಫಲಗಳನ್ನ ಕೊಡ್ತಾನೆ. ಕೆಲಸದಿಂದ ಬಂದ ಲಾಭದಲ್ಲಿ ಭೂಮಿ ಖರೀದಿ ಮಾಡೋ ಯೋಗ ಇರುತ್ತೆ, ಅಥವಾ ಆಲ್ರೆಡಿ ಭೂಮಿ ಇದ್ರೆ ಅಲ್ಲಿ ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ ಮಾಡುವ ಯೋಗ ಇರುತ್ತೆ. ಅಂದ್ರೆ ಮನೆ ಕಟ್ಟೋದಿರ್ಬೋದು, ಒಂದು ಕಾಂಪೌಂಡ್ ಹಾಕ್ಸೋದಿರ್ಬೋದು, ಇಲ್ಲ ಏನೋ ಒಂದು ಕಮರ್ಷಿಯಲ್ ವಿಚಾರ ಕಟ್ಸೋದಿರ್ಬೋದು, ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ಲಾಭ ಬರುವಂಥದ್ದು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ಭೂಮಿ ಖರೀದಿ ಮಾಡ್ಬೋದು, ಅಥವಾ ಭೂಮಿ ರಿಲೇಟೆಡ್ ಅಗ್ರಿಮೆಂಟ್ ಹಾಕ್ಸ್ಕೊಂಡಿದ್ರೆ ಈ ಸಮಯದಲ್ಲಿ ನೀವು ಅದನ್ನ ಸೇಲ್ ಡೀಡ್ ಮಾಡಿಸ್ಕೋಬಹುದು, ರಿಜಿಸ್ಟ್ರೇಷನ್ ಮಾಡಿಸ್ಕೋಬಹುದು ನಿಮ್ಮ ಹೆಸರಿಗೆ. ಇನ್ನು ತಿಂಗಳಿನ ಎರಡನೇ ಅರ್ಧದಲ್ಲಿ ಕುಜ ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದರಿಂದ ನಿಮ್ಮ ಪ್ಯಾಸಿವ್ ಇನ್ಕಮ್ ಇನ್ಕ್ರೀಸ್ ಆಗುತ್ತೆ. ಪ್ಯಾಸಿವ್ ಇನ್ಕಮ್ ಅಂದ್ರೆ ದಿನ ಕೆಲ್ಸಕ್ಕೆ ಹೋಗಲ್ಲ ನಾನು, ಮನೇಲಿದ್ರು ನನಗೆ ಬರ್ತಾ ಇದೆ ಅಂದ್ರೆ ಬಾಡಿಗೆ ಇರ್ಬೋದು, ಫ್ಯಾಕ್ಟ್ರಿ ಬಾಡಿಗೆ ಇರ್ಬೋದು, ಲೀಸ್ ಅಮೌಂಟ್ ಇರ್ಬೋದು, ಬಡ್ಡಿ ಇರ್ಬೋದು, ಇದೆಲ್ಲವೂ ನಿಮಗೆ ಪ್ಯಾಸಿವ್ ಇನ್ಕಮ್ ಅಲ್ಲಿ ಬರುತ್ತೆ. ಈ ಇನ್ಕಮ್ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಹೇಳಿದೆ ಭೂಮಿ ಖರೀದಿ ಮಾಡೋ ಯೋಗ ಇದೆ ಅಂತ. ಚೆನ್ನಾಗಿ ತಲೆ ಉಪಯೋಗಿಸಿ ಒಳ್ಳೆ ಲ್ಯಾಂಡ್ ತಗೊಂಡ್ರೆ ಅದರಿಂದ ಇಮಿಡಿಯೇಟ್ ಆಗಿ ಪ್ಯಾಸಿವ್ ಇನ್ಕಮ್ ಸ್ಟಾರ್ಟ್ ಆಗ್ಬೋದು. ಯಾವ್ದಾದ್ರು ಕಾಂಪ್ಲೆಕ್ಸ್ ಖರೀದಿ ಮಾಡೋದು, ಮನೆ ಖರೀದಿ ಮಾಡೋದು, ಅಪಾರ್ಟ್ಮೆಂಟ್ ಖರೀದಿ ಮಾಡಿ ಅದನ್ನು ಬಾಡಿಗೆಗೆ ಬಿಡೋದು, ಇದನ್ನು ಮಾಡಿ ಪ್ಯಾಸಿವ್ ಇನ್ಕಮ್ನ ಇನ್ಕ್ರೀಸ್ ಮಾಡ್ಕೊಳ್ತೀರಿ. ಆನ್ಸೆಸ್ಟ್ರಲ್ ಪ್ರಾಪರ್ಟಿಯಲ್ಲಿ ಸ್ವಲ್ಪ ಬೆನಿಫಿಟ್ಸ್ ಆಗುತ್ತೆ. ಯಾವ್ದಾದ್ರು ಶೇರ್ ಬರಬೇಕು, ಕೇಸ್ ಲಿಟಿಗೇಷನ್ ಇದೆ, ಲಿಟಿಗೇಷನ್ ಮಾಡೋದಕ್ಕಿಂತ ಕಾಂಪ್ರಮೈಸ್ ಮಾಡೋದೇ ಬೆಟ್ರು ಅಂದ್ರೆ ಈ ಸಮಯದಲ್ಲಿ ಕಾಂಪ್ರಮೈಸ್ ಮಾಡಿದ್ರೆ ಒಳ್ಳೆ ಲಾಭ ಬರುತ್ತೆ ನಿಮಗೆ. ಇನ್ನು ಶುಕ್ರ ಕೂಡ ನಿಮಗೆ ತಿಂಗಳ ಪೂರ್ತಿ ಎರಡು ಮತ್ತೆ ಮೂರನೇ ಮನೆಯಲ್ಲಿ ಒಳ್ಳೆ ಸ್ಥಾನದಲ್ಲಿ ಗೋಚಾರ ಮಾಡ್ತಾನೆ. ನಿಮ್ಮ ಇನ್ಕಮ್ ಇನ್ಕ್ರೀಸ್ ಆಗುತ್ತೆ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಒಳ್ಳೆ ಸಮಯ ಕಳೆಯುವಂಥ ಸಾಧ್ಯತೆ ಇರುತ್ತೆ. ಫ್ಯಾಮಿಲಿ ಮೆಂಬರ್ಸ್ ಜೊತೆ ಚೆನ್ನಾಗಿ ಮಾತಾಡಿಕೊಂಡು ಇನ್ನಷ್ಟು ಸಂಬಂಧಗಳನ್ನ ವೃದ್ಧಿ ಮಾಡ್ಕೋತೀರಿ. ಅದರ ಜೊತೆಗೆ ನೀವು ತುಂಬಾ ಚೆನ್ನಾಗಿ ಮಾತಾಡೋದನ್ನ ಕಲಿತೀರಾ. ನಿಮ್ಮ ಮಾತು ಕೇಳಿದ್ರೆ ಎಲ್ಲರೂ ಮೆಸ್ಮರೈಸ್ ಆಗ್ಬಿಡ್ಬೇಕು, ಓಕೆ ಇವ್ರ ಮಾತು ಕೇಳಿಸ್ಕೋಬೇಕು ಅನ್ನೋ ರೀತಿ. ಮತ್ತು ಸೇಲ್ಸು ಮಾರ್ಕೆಟಿಂಗ್ ಅಲ್ಲಿರೋರು ಮಾತಿನಿಂದನೇ ಮಾರಾಟ ಮಾಡೋದ್ರಿಂದ ಅವರಿಗೆ ಒಳ್ಳೆ ಲಾಭ ಅಂತ ಹೇಳ್ಬೋದು. ಇನ್ನು ಮೂರನೇ ಮನೆಯಲ್ಲಿ ಗೋಚಾರ ಮಾಡ್ತಿರುವಾಗ ನಿಮ್ಮ ಸಹೋದರ ಸಹೋದರಿಯರ ಜೊತೆಗೆ, ಒಡ ಹುಟ್ಟಿದವರ ಜೊತೆಗೆ ಒಳ್ಳೆ ಬಾಂಧವ್ಯ ಇರುತ್ತೆ. ಸಹೋದರ ಸಹೋದರಿಯರ ಮಧ್ಯೆ ಏನಾದರೂ ಭೂಮಿ ವಿಚಾರದಲ್ಲಿ ಜಗಳವೋ ಏನೋ ಒಂದು ಲಿಟಿಗೇಷನ್ ಆಗಿದ್ರೆ ಅದನ್ನ ಸಾಲ್ವ್ ಮಾಡ್ಕೋಬಹುದು, ಮಾತು ಮಾತಲ್ಲೇ ಬಗೆಹರಿಸ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ತುಂಬಾ ಎಕ್ಸಲೆಂಟ್ ಕಮ್ಯುನಿಕೇಶನ್ ನಿಮ್ಮದಾಗತ್ತೆ, ನಿಮ್ಮ ಮಾತಿನಲ್ಲಿ ಕಾನ್ಫಿಡೆನ್ಸ್ ಇರುತ್ತೆ. ಇನ್ನು ನೆಕ್ಸ್ಟ್ ಗುರು ಕೂಡ ನಿಮಗೆ ಫೇವರಬಲ್ ಆಗಿ ಒಳ್ಳೆ ಸ್ಥಾನದಲ್ಲಿ ಒಂಬತ್ತನೇ ಸ್ಥಾನದಲ್ಲಿ ಇದ್ದಾನೆ. ಧರ್ಮಭಾವ ಒಂಬತ್ತನೇ ಸ್ಥಾನ ಮತ್ತು ಹೌಸ್ ಆಫ್ ಹೈಯರ್ ಎಜುಕೇಶನ್ ಅನ್ಬೋದು, ರಿಲಿಜಿಯಸ್ ಹೌಸ್ ಅನ್ಬೋದು ಮತ್ತು ಅದೃಷ್ಟದ ಮನೆ ಅಂತ ಕೂಡ ಅನ್ನಬಹುದು. ನಿಮಗೆ ಒಂಬತ್ತನೇ ಮನೆಯಲ್ಲಿ ಗುರು ಬಲ ಇರೋದ್ರಿಂದ ಈ ಎಲ್ಲ ವಿಚಾರದಲ್ಲೂ ಒಳ್ಳೆಯದಾಗುವ ಸಾಧ್ಯತೆ ಇದೆ. ಫಾರಿನಲ್ಲಿ ಎಜುಕೇಶನ್ ಮಾಡುವ ಯೋಗ ಇದೆ. ವೀಸಾ ಯಾರಾನ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಸಿಗುತ್ತೆ. ಫಾರಿನ್ ಟ್ರಾವೆಲ್ ಮಾಡ್ತೀರಿ, ಅದು ಎಜುಕೇಶನ್ಗಿರ್ಬೋದು, ಪರ್ಸನಲ್ ಇರ್ಬೋದು, ಪ್ರೊಫೆಷನಲ್ ಇರ್ಬೋದು, ಏನಕ್ಕೆ ಬೇಕಾದರೂ ಇರ್ಬೋದು. ಟ್ರಾವೆಲ್ ಮಾಡೋ ಚಾನ್ಸಸ್ ಹೆಚ್ಚಿರುತ್ತೆ. ಮತ್ತು ವಯಸ್ಸಾಗಿರುವಂಥ ವ್ಯಕ್ತಿಗಳು ತೀರ್ಥ ಯಾತ್ರೆ ಮಾಡುವ ಸಾಧ್ಯತೆಯೂ ಇರುತ್ತೆ. ಮತ್ತು ಸ್ವಲ್ಪ ಆಧ್ಯಾತ್ಮದ ಕಡೆ, ದೇವರ ಬಗ್ಗೆ ಒಲವು ಹೆಚ್ಚಾಗುತ್ತೆ ನಿಮಗೆ. ಅದೃಷ್ಟ ಚೆನ್ನಾಗಿರುತ್ತೆ. ನೀವೇನ್ ಕೆಲಸ ಮಾಡಿದ್ರು ಕೈ ಎತ್ತುವ ಚಾನ್ಸಸ್ ಇರುತ್ತೆ. ಆದ್ರೆ ಈಗ ನವೆಂಬರ್ ಹದಿನೈದರವರೆಗೂ ಶನಿ ವಕ್ರವಾಗಿರೋದ್ರಿಂದ ಗುರುವಿನ ಬಲ ಅಷ್ಟೊಂದಾಗಿ ಕಾಣಿಸೋದಿಲ್ಲ. ನವೆಂಬರ್ ಹದಿನೈದರ ನಂತರ ರಿಯಾಕ್ಟಿವೇಟ್ ಆಗುತ್ತೆ ಗುರುಬಲ, ಆಗ ತುಂಬಾ ಒಳ್ಳೆ ಸಮಯ ಅಂತಾನೆ ಹೇಳ್ಬೋದು ಅದು ಗುರುವಿನಿಂದ. ಇನ್ನು ಶನಿ ಕೂಡ ನಿಮಗೆ ಆರನೇ ಸ್ಥಾನದಲ್ಲಿದ್ದಾನೆ, ಒಳ್ಳೆ ಸ್ಥಾನ, ಶತ್ರುನಾಶ ಆಗತ್ತೆ. ಈಗ ಆಲ್ರೆಡಿ ಕಳೆದ ಎರಡೂವರೆ ವರ್ಷದಿಂದ ನಿಮಗೆ ಶತ್ರುಗಳು ಯಾರು ಅಂತ ಗೊತ್ತಾಗಿ ಅವರ ದಮನ ಕೂಡ ಆಗಿರುವಂಥ ಸಾಧ್ಯತೆ ಇರುತ್ತೆ. ರುಟೀನ್ನಲ್ಲಿ ಇಂಪ್ರೂವ್ಮೆಂಟ್ಸ್ ಆಗಿರುತ್ತೆ, ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗಿರುತ್ತೆ, ನಿಮಗೆ ರೆಕಗ್ನಿಷನ್ ಸಿಕ್ಕಿರುತ್ತೆ, ನೇಮು ಫೇಮು ಎರಡು ಸಿಕ್ಕಿರುತ್ತೆ. ಅದರ ಜೊತೆಯಲ್ಲಿ ಜೂನ್ ಮೂವತ್ತನೇ ತಾರೀಕಿನ ನಂತರ ವಕ್ರ ಆದ ಮೇಲೆ ಶನಿ ಇದೆಲ್ಲದರಲ್ಲೂ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗಿರುತ್ತೆ. ರೆಸ್ಪಾನ್ಸಿಬಿಲಿಟಿ ಬಂತು ಸಂತೋಷ, ಆದರೆ ಪ್ರೆಷರ್ ಜಾಸ್ತಿ ಆಯಿತು. ಆರು ಗಂಟೆವರೆಗೂ ಕೆಲಸ ಮಾಡ್ತಿದ್ದು ಎಂಟು ಗಂಟೆವರೆಗೂ ಕೆಲಸ ಮಾಡ್ತಾ ಇದ್ದೀನಿ, ಇದೆಲ್ಲ ಸಾಧ್ಯತೆ ಇರುತ್ತೆ. ಇದು ಟೆಂಪರರಿ ಇರುತ್ತೆ. ನವೆಂಬರ್ ಹದಿನೈದಕ್ಕೆ ಶನಿ ವಕ್ರತೆ ಸರಿ ಹೋಗಿ ಅವನು ತಿರ್ಗಾ ನಿಮ್ಮ ಆರನೇ ಮನೇಲಿ ಗೋಚಾರ ಮಾಡುವಾಗ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಅಲ್ಲೇ ಇರ್ತಾನೆ ಅವನು. ಆಗ ಸಮಯ ತುಂಬಾ ಚೆನ್ನಾಗಿರುತ್ತೆ. ಬಟ್ ಅದಾದ ನಂತರ ಏಳನೇ ಮನೆಗೆ ಹೋಗ್ತಾನೆ, ಆವಾಗ ಕೇರ್ಫುಲ್ ಆಗಿರಬೇಕು. ಶನಿಯ ಫಲಗಳೇನು ಅಂತ ತಿಳ್ಕೊಳ್ಳೋಕ್ಕೆ ಶನಿ ಗೋಚಾರದ ಫಲ ಸಪ್ರೇಟಾಗಿ ತಿಳಿಸಿದ್ದೀನಿ, ಅದನ್ನು ನೋಡಿದ್ರೆ ಉತ್ತಮ. ಇನ್ನು ರಾಹು ಮತ್ತೆ ಕೇತು ನಿಮಗೆ ಜನ್ಮದಲ್ಲಿ ಮತ್ತು ಏಳನೇ ಮನೆಯಲ್ಲಿದ್ದಾರೆ, ಇದು ಒಳ್ಳೆ ಸ್ಥಾನ ಅಲ್ಲ. ಈ ಸ್ಟ್ರೆಸ್ ಅಂದ್ರೆ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ, ಅಥಾರಿಟಿ ಜಾಸ್ತಿ ಸಿಕ್ತು, ಅಧಿಕಾರ ಸಿಕ್ತು ಅಂತ ಹೇಳಿದ್ದೀನಿ. ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಸ್ಟ್ರೆಸ್ಸಿಂದ ಆರೋಗ್ಯ ಸಮಸ್ಯೆಗಳಾಗತ್ತೆ, ನಿದ್ದೆ ಕೆಡುವಂಥದ್ದಾಗೋದು, ಫ್ಯಾಮಿಲಿ ಕಡೆ ಗಮನ ಕೊಡೋಕ್ಕಾಗದೇ ಇರುವಂಥದ್ದು, ವರ್ಕ್ ಲೈಫ್ ಬ್ಯಾಲೆನ್ಸ್ ಇಲ್ಲದೆ ಇರುವಂಥದ್ದಾಗೋದು, ಇದು ಸ್ವಲ್ಪ ತೊಂದರೆಗಳಿದೆ ರಾಹು ಮತ್ತು ಕೇತುವಿಂದ. With great power comes great responsibility ಅಂತ ಪ್ರಾವರ್ಬ್ನೇ ಕೇಳಿಲ್ವೇ? ಆ ಕಾರಣದಿಂದ ಅನವಶ್ಯಕವಾಗಿ ಸ್ಟ್ರೆಸ್ ಆಗಬೇಡಿ. ಸ್ವಲ್ಪ ಪರ್ಸನಲ್ ಲೈಫ್ ಬಗ್ಗೆನೂ ಹೆಲ್ತ್ ಬಗ್ಗೆನೂ ಗಮನ ಕೊಟ್ಟರೆ ತುಂಬ ಉತ್ತಮ. ಇನ್ನು ತಿಂಗಳಿನಲ್ಲಿ ಎಚ್ಚರಿಕೆಯಿಂದ ಇರಬೇಕಾದ ದಿನಾಂಕಗಳನ್ನ ತಿಳಿಸ್ತೀನಿ. ಈ ದಿನಾಂಕಗಳಲ್ಲಿ ಏನಾದರೂ ಇಂಪಾರ್ಟೆಂಟ್ ಡಿಸಿಷನ್ ಆಗಲಿ, ಇಂಪಾರ್ಟೆಂಟ್ ಕೆಲಸ ಮಾಡೋದಾಗ್ಲಿ ಮಾಡಬೇಡಿ, ಪೋಸ್ಟ್ಪೋನ್ ಮಾಡಿದ್ರೆ ಉತ್ತಮ. ಮಾಡಲೇಬೇಕು ಅನ್ನೋ ಅವಶ್ಯಕತೆ ಇದ್ರೆ ತುಂಬ ಯೋಚನೆ ಮಾಡಿ, ಎಲ್ಲ ಆಸ್ಪೆಕ್ಟ್ಸಲ್ಲೂ ಯೋಚನೆ ಮಾಡಿ ಪರಿಣಾಮಗಳನ್ನು ಲೆಕ್ಕ ಇಟ್ಕೊಂಡು ಆಮೇಲೆ ತೀರ್ಮಾನ ತಗೊಂಡ್ರೆ ಉತ್ತಮ. ಆ ಡೇಟ್ಸ್ ಯಾವುದು ಅಂದರೆ ಒಂದನೇ ತಾರೀಕು, ಐದರಿಂದ ಏಳನೇ ತಾರೀಕು, ಒಂಬತ್ತರಿಂದ ಹದಿನ ಹದಿಮೂರನೇ ತಾರೀಕು, ಹದಿನೈದರಿಂದ ಇಪ್ಪತ್ತೊಂದು, ಇಪ್ಪತ್ತಾರರಿಂದ ಇಪ್ಪತ್ತೆಂಟು. ಈ ಡೇಟ್ಸಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕು. ಓವರ್ ಆಲ್ ಆಗಿ ಹೇಳಬೇಕು ಅಂತಂದರೆ ಇದುವರೆಗೂ ಹೇಳಿರೋ ರಾಶಿನಲ್ಲಿ ಬೆಸ್ಟ್ ರಿಸಲ್ಟ್ಸು ಕನ್ಯಾ ರಾಶಿಗಿದೆ. ಯಾಕೆಂತಂದರೆ ಸೂರ್ಯಂದು ಅರ್ಧ ಬಲ ಇದೆ, ಶುಕ್ರ, ಬುಧ, ಕುಜ, ಗುರು, ಶನಿ ಎಲ್ಲರೂ ಪವರ್ಫುಲ್ ಆಗಿದ್ದಾರೆ. ತುಂಬ ಒಳ್ಳೆ ಸಮಯ. ಆದರೆ ಅತಿ ಹೆಚ್ಚು ಮೆರೆಯಕ್ಕೆ ಹೋಗಬೇಡಿ. ಮೆರೆಯಲ್ಲ ಕನ್ಯಾ ರಾಶಿಯವರು ಆ ಥರ ದೌಲತ್ತಿನ ವ್ಯಕ್ತಿಗಳಲ್ಲ. ಮಿಥುನ ರಾಶಿಯವ್ರು ಬೇಕಾದ್ರೆ ಮಾಡ್ತಾರೆ, ಬಟ್ ಕನ್ಯಾ ರಾಶಿಯವರು ಆ ಥರ ಅಲ್ಲ. ಕನ್ಯಾ ರಾಶಿಯವರು ತುಂಬ ಸ್ಟೇಬಲ್ ವ್ಯಕ್ತಿಗಳು. ಆದರೂ ಅಧಿಕಾರದ ಹಪಾಪಿತನ ಬೇಡ. ಯಾಕೆಂದರೆ ನೆಕ್ಸ್ಟ್ ಏಳನೇ ಮನೆಗೆ ಶನಿ ಗೋಚಾರ ಆಗ್ತಿದೆ, ಗುರುಬಲ ಹೋಗ್ತಿದೆ, ಸಮಯ ಕೆಡ್ತಾ ಇದೆ. ಆದ್ರಿಂದ ಕೇರ್ಫುಲ್ ಆಗಿರಬೇಕು, ಓಕೆನಾ? Save it for the rainy day ಅನ್ನಂಗೆ ಏನು ಹಣ ಬಂದರೂ, ಎಷ್ಟು ಹಣ ಬಂದರೂ ಅದನ್ನು ಸೇವ್ ಮಾಡ್ಕೊಳ್ಳೋದು ತುಂಬ ಉತ್ತಮ ಅಂತ ಹೇಳ್ತೀನಿ. ಇದಿಷ್ಟು ಕನ್ಯಾ ರಾಶಿಯವರಿಗೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತಿಂಗಳ ಭವಿಷ್ಯ. ಇದು ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ಯಾವ ಒಬ್ಬ ವ್ಯಕ್ತಿಯ ಜನ್ಮ ಜಾತಕಕ್ಕೂ ನಾನು ಪ್ರಿಡಿಕ್ಷನ್ ಮಾಡಿಲ್ಲ. ನಿಮ್ಮ ಜನ್ಮ ಜಾತಕದಲ್ಲಿರುವ ಗ್ರಹದ ಪರಿಸ್ಥಿತಿಗಳ ಮೇಲೆ ನಿಮ್ಮ ಜನ್ಮ ನಿಮ್ಮ ರಾಶಿಯ ತಿಂಗಳ ಭವಿಷ್ಯ, ನಿಮ್ಮ ತಿಂಗಳ ಭವಿಷ್ಯ ಡಿಪೆಂಡ್ ಆಗುತ್ತೆ. ನುರಿತ ಜ್ಯೋತಿಷಿ ಹತ್ರ ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರಗಳ ಅವಶ್ಯಕತೆ ಇದ್ರೆ ಮಾಡಿಸ್ಕೊಳ್ಳಿ, ಇಲ್ಲವಾ ಪರಿಶೀಲನೆ ಮಾಡಿಸ್ಕೊಳ್ಳಿ. ನಾನು ಕೂಡ ಪರಿಶೀಲನೆ ಮಾಡ್ಕೊಡ್ತೀನಿ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much. Hi guys, welcome to my YouTube channel. ಇದುವರೆಗೂ ನನ್ನ